ನಮಸ್ಕಾರ ಸ್ನೇಹಿತರೆ. ನಾನು ಒಬ್ಬ ಆರ್ಥಿಕ ತಜ್ಞನಾಗಿ ಯಾಕೆ ಒಂದು ಜಾತಿ ಗಣತಿ, ಸೋಸಿಯೋ ಎಕನಾಮಿಕ್ ಮತ್ತು ಎಜುಕೇಷನಲ್ ಸೆನ್ಸಸ್ ಬೇಕು ಅಂತ ನಾನು ಹೇಳಲಿಕ್ಕೆ ಹೊರಟಿದ್ದೀನಿ. ಈಗ ನಾನು ಮೂರು ವಿಷಯಗಳ ಬಗ್ಗೆ ನಿಮಗೆ ಪ್ರಸ್ತಾಪ ಮಾಡ್ತಾ ಇದ್ದೀನಿ. ಮೊದಲನೇದಾಗಿ ನಿಮಗೆ ಗೊತ್ತಿದೆ, ಭಾರತ ರಾಷ್ಟ್ರ ಆರ್ಥಿಕವಾಗಿ ಸದೃಢ ಆಗ್ತಾ ಇದೆ. GDP growth rate ನೀವು ನೋಡಿರ್ಬೋದು, 7.5% ಗ್ರೋತ್ ಆಗ್ತಾ ಇದೆ. ಯಾವುದೇ ಒಂದು ಆರ್ಥಿಕ ನೀತಿಗಳನ್ನು ಮಾಡಬೇಕಾದಾಗ ದತ್ತಾಂಶ, ವೆರಿಫೈಬಲ್ ಡಾಟಾ ಭಾಳ ಮುಖ್ಯ ಆಗುತ್ತೆ. ಈ ಒಂದು GDP growth ಈ ರೀತಿ ಬೆಳವಣಿಗೆ ಆಗ್ತಾ ಇದ್ದಾಗ ಈ ಒಂದು ಇನ್ಕ್ಲೂಸಿವ್ ಗ್ರೋತ್ ನಿಜವಾಗ್ಲೂ ಆಗ್ತಾ ಇದೆಯಾ, ಎಲ್ಲರನ್ನೂ ಒಳಗೊಂಡ ಅಭಿವೃದ್ಧಿ ಆಗ್ತಾ ಇದೆ ಭಾರತದಲ್ಲಿ ಅಥವಾ ಇಲ್ವಾ ಅಂತ ನಾವು ನೋಡಬೇಕಾಗುತ್ತೆ. ಈಗ 11th ಮತ್ತು 12th 5-year plan ನೋಡಿದಾಗ ಮನಮೋಹನ್ ಸಿಂಗ್ ಅವರ ಕಾಲದಲ್ಲಿ ಅಲ್ಲಿ ಫಾಸ್ಟರ್, ಸಸ್ಟೈನಬಲ್ ಮತ್ತು ಇನ್ಕ್ಲೂಸಿವ್ ಗ್ರೋತ್ ಅಂತ ಒಂದು ಕಾನ್ಸೆಪ್ಟ್ನ ಇಟ್ಕೊಂಡು ಅವರು ಆರ್ಥಿಕ ಅಭಿವೃದ್ಧಿಯನ್ನ ಮಾಡ್ತಾ ಇದ್ರು. ಕೆಲವು ನೀತಿಗಳನ್ನ ಬದಲಾವಣೆ ಮಾಡ್ಕೊಂಡಿದ್ರು. ಈ ಪರ್ಕುಲೇಷನ್ ಎಫೆಕ್ಟ್ ಯಾವಾಗ ಆಗೋದಿಲ್ಲ ಅಂತ ಗೊತ್ತಾಯ್ತು, ಅವರು ಒಂದು ಎಲ್ಲರನ್ನೂ ಒಳಗೊಂಡ ಅಭಿವೃದ್ಧಿಯನ್ನ ಹೇಗ್ ಮಾಡಬೇಕು ಅಂತ 11th ಮತ್ತೆ 12th 5-year plan ಅಲ್ಲಿ ಮಾಡಿದ್ರು. ನಂತರ 2014ರಲ್ಲಿ ಈ ಒಂದು ಪ್ಲಾನಿಂಗ್ ಕಮಿಷನ್ ಅನ್ನ ಡಿಸಾಲ್ವ್ ಮಾಡಿಬಿಟ್ರು. ಈಗ ನೀತಿ ಆಯೋಗ ಅಂತ ಬಂದಿದೆ. ಈ ಆರ್ಥಿಕ ಅಭಿವೃದ್ಧಿ ಒಂದ್ ಕಡೆ ಹೆಚ್ಚಾಗ್ತಿದೆ, ಗ್ರೋತ್ ಜಾಸ್ತಿ ಜಾಸ್ತಿ ಆಗ್ತಾ ಇದೆ. ಆ ಗ್ರೋತ್ನ ಫ್ರೂಟ್ಸು ಎಲ್ರಿಗೂ ಸಮಾನವಾಗಿ ಹಂಚಿಕೆ ಆಗ್ತಾ ಇದೆ ಅಂತಂದಾಗ ಇಲ್ಲ ಅಂತ ನಾವು ಹೇಳ್ಬೋದು. ಯಾಕಂದ್ರೆ ಇತ್ತೀಚೆಗೆ ವರ್ಲ್ಡ್ ಬ್ಯಾಂಕ್ನ ಫಾರ್ಮರ್ ಚೀಫ್ ಎಕನಾಮಿಸ್ಟ್ ಕೌಶಿಕ್ ಬಸು ಐಸೆಕ್ಗೆ ಬಂದಿದ್ರು. ಮತ್ತೆ ಅವರು ಚೀಫ್ ಎಕನಾಮಿಕ್ ಅಡ್ವೈಸರ್ ಯಾವಾಗ 2009 ಇಂದ 12 ವರೆಗೂ Chief Economic Adviser to Government of India ಇದ್ರು. ಅವರು ಒಂದು ಸ್ಟೇಟ್ಮೆಂಟ್ ಅನ್ನ ಕೊಡ್ತಾರೆ, ಅದು ಎಕನಾಮಿಕ್ ಟೈಮ್ಸ್ ಅಲ್ಲಿ ಇದೆ, ಬೇಕಾದ್ರೆ ನಾನು ಶೇರ್ ಮಾಡ್ತೀನಿ. "We will be known that the India is facing a high income and wealth inequality. We are tolerating such high income and wealth inequality" ಅಂತ ನಾವು ಅವ್ರು ಹೇಳ್ತಾರೆ. ಅಂದ್ರೆ ಅಷ್ಟು ಈಗ ನೀವು ವರ್ಲ್ಡ್ ಇನ್ಕಮ್ ಇನ್ಇಕ್ವಾಲಿಟಿ ರಿಪೋರ್ಟ್ನ ನೋಡಿದಾಗ the highest income ಮತ್ತೆ ವೆಲ್ತ್ ಇನ್ಕಮ್ ಇನ್ಇಕ್ವಾಲಿಟಿ ಇರುವಂಥದ್ದು ಭಾರತದಲ್ಲಿ ಮಾತ್ರ. ಹೇಗೆ ಅಂತಂದ್ರೆ 1% ಶ್ರೀಮಂತರು 23% ರಿಸೋರ್ಸಸ್ನ ಹೊಂದಿದ್ದಾರೆ. ಅದೇ ರೀತಿ 10% ಆಫ್ the ಶ್ರೀಮಂತರನ್ನು ತೆಗೆದುಕೊಂಡಾಗ ಅವರು 60% ರಿಸೋರ್ಸಸ್ನ ಭಾರತದಲ್ಲಿ ಹೊಂದಿದ್ದಾರೆ. ಸೊ ಈ ರೀತಿ ಆರ್ಥಿಕ ಅಭಿವೃದ್ಧಿಯನ್ನ ನಾವು ಟಾಲರೇಟ್ ಮಾಡ್ಕೊಳಕ್ಕಾಗುತ್ತಾ, ಅಥವಾ ಎಲ್ರಿಗೂ ಅದು ಇನ್ಕ್ಲೂಸಿವ್ ಆಗಿರುತ್ತಾ, ಅಥವಾ ಲೆವೆಲ್ ಪ್ಲೇಯಿಂಗ್ ಫೀಲ್ಡ್ ಅನ್ನ ನಾವು ಕ್ರಿಯೇಟ್ ಮಾಡೋಕ್ಕಾಗುತ್ತಾ ಅನ್ನೋದು ಪ್ರಶ್ನೆ ಇಲ್ಲಿ. ಅದರಿಂದ ಈ ಒಂದು ಅಭಿವೃದ್ಧಿಯನ್ನ ಎಲ್ಲರನ್ನು ಒಳಗೊಂಡು ಮಾಡುವಂಥದ್ದು ಸರ್ಕಾರಕ್ಕೆ ಅತ್ಯವಶ್ಯಕವಾಗಿದೆ. ಅದಕ್ಕೆ ಈ ಒಂದು ಸೋಸಿಯೋ ಎಕನಾಮಿಕ್ ಮತ್ತೆ ಎಜುಕೇಶನಲ್ ಡಾಟಾ ಅಥವಾ ಇನ್ ಶಾರ್ಟ್ CasteCensus ಬಹಳ ಅವಶ್ಯಕತೆ ಆಗಿದೆ. ಸೊ ಅದು ಒಂದು ಪಾಯಿಂಟ್. ಎಕನಾಮಿಕ್ ಇನ್ಇಕ್ವಾಲಿಟಿನ ಕಡಿಮೆ ಮಾಡೋದಕ್ಕೋಸ್ಕರ ಸೋಸಿಯೋ ಎಕನಾಮಿಕ್ ಮತ್ತು ಎಜುಕೇಶನಲ್ ಸೆನ್ಸಸ್ಸು ಅತ್ಯವಶ್ಯಕವಾಗಿದೆ. ಎರಡನೇದು, ನೀವು ಈಗ ಒಂದು ಭಾರತದಲ್ಲಿ ಪ್ರಸ್ತುತ ಬಹಳ ಇರುವಂಥ ಪಾಲಿಸಿ ಏನು ಅಂತಂದ್ರೆ ವಿಕಸಿತ್ ಭಾರತ್ನ ಮಾಡಬೇಕು, 2047 ಒಳಗಡೆ ವಿಕಸಿತ್ ಭಾರತ್ನ ಮಾಡಬೇಕು. ಖಂಡಿತ ಅದು ಒಳ್ಳೆ ಪಾಲಿಸಿ, ನಾವೇನು ಅದ್ರ ಬಗ್ಗೆ ಡಿಸ್ಪ್ಯೂಟ್ ಇಲ್ಲ. ಆದ್ರೆ ವಿಕಸಿತ್ ಭಾರತ್ ಫಾರ್ ಹೂಮ್ ಅನ್ನೋದು ಬರ್ತದೆ ಇಲ್ಲಿ. Viksit Bharat for whom, developed country ಯಾರಿಗೆ ಸೇರ್ಕೊಂಡಿದೆ, ಅಥವಾ ಶ್ರೀಮಂತರಿಗೆ ಮಾತ್ರ ಭಾರತ ಸೇರಿದೆಯಾ ಅಥವಾ ಬಡವರಿಗೂ ಭಾರತ ಇದೆಯಾ ಅನ್ನೋ ಒಂದು ಪ್ರಶ್ನೆ ಇದೆ. ಆದ್ರಿಂದ ಈ ವಿಕಸಿತ ಭಾರತವನ್ನ ಮಾಡಬೇಕಾದಾಗ, ಎಲ್ಲರನ್ನೂ ಒಳಗೊಂಡಂತಹ ಪಾಲಿಸಿ ಮಾಡಬೇಕಾದಾಗ ಈ ಒಂದು ಸೋಸಿಯೋ ಎಕನಾಮಿಕ್ ಸೆನ್ಸಸ್ ಡಾಟಾ ಬಹಳ ಸರ್ಕಾರಕ್ಕೆ ಅನುಕೂಲ ಆಗುತ್ತೆ ಪಾಲಿಸಿ ಮಾಡಲಿಕ್ಕೆ. ಅದರಿಂದ ಆ ಒಂದು ಕಾಂಟೆಕ್ಸ್ಟ್ ಇಂದಲೂ ಕೂಡ ವಿಕಸಿತ ಭಾರತವನ್ನ ಮಾಡೋದು ದೃಷ್ಟಿಕೋನದಿಲ್ಲ. ಯಾಕಂದ್ರೆ ನೆಕ್ಸ್ಟ್ 22 ಇಯರ್ಸ್ ಅಲ್ಲಿ ವಿಕಸಿತ ಭಾರತ ಬರ್ತದೆ. ಈಗ 2025 ಇದ್ದೀವಿ, 2047ಗೆ ವಿಕಸಿತ ಭಾರತ ಮಾಡಬೇಕು ಅಂತ ಹೊರಟಿದ್ದಾರೆ. ಅದು ಒಳ್ಳೆ ಪಾಲಿಸಿ. ಬಟ್ ಈಗಿರುವಂತ ತಲಾ ಆದಾಯ ಎಷ್ಟು ಡಾಲರಲ್ಲಿ? 7,700 ರೂಪಾಯಿ, ಸಾರಿ, 7,700 US dollar ಇದೆ, ಅಥವಾ 1,70,000 ತಲಾ ಆದಾಯ ಇರುವಂಥದ್ದು ಭಾರತದಲ್ಲಿ. ಅದನ್ನ ಈಗ ಚೈನಾದಲ್ಲಿ ಎಷ್ಟಿದೆ ಅಂತಂದ್ರೆ 12,000 US dollar ಇದೆ. ಆದ್ರೆ ಅಮೆರಿಕನ್ ತಲಾ ಆದಾಯ ಎಷ್ಟಿದೆ ಅಂತಂದ್ರೆ 86 US dollar ಇದೆ. ನಾವು ವಿಕಸಿತ ಭಾರತ್ ಮಾಡಬೇಕು ಅಂತಂದ್ರೆ ನಮ್ಮ ತಲಾ ಆದಾಯ 18,000 US dollar ಆಗಬೇಕು. ಅದನ್ನ ಮಾಡ್ಲಿಕ್ಕೆ ಸಾಧ್ಯನಾ? ಮಾಡ್ಲಿಕ್ಕೆ ಸಾಧ್ಯ ಯಾವಾಗ ಸಾಧ್ಯ ಆಗುತ್ತೆ ಅಂತಂದ್ರೆ ಈ ಎಲ್ಲ ವರ್ಗ ಅಂದ್ರೆ ಎಲ್ಲ ಈ ಒಂದು ಸೋಸಿಯೋ ಎಕನಾಮಿಕ್ ಗ್ರೂಪ್ ಏನಿದೆ ಅದು ಆ ಪಾರ್ಟಿಸಿಪೇಟ್ ಮಾಡಬೇಕು. ಈ ಡೆವಲಪ್ಮೆಂಟ್ ಪ್ರೊಸೆಸ್ ಅಲ್ಲಿ ಪಾರ್ಟಿಸಿಪೇಟ್ ಮಾಡಿದಾಗ ಅದು ಮಾಡ್ಲಿಕ್ಕೆ ಸಾಧ್ಯ. ಈಗ ಮೊನ್ನೆ ಪ್ರೈಮ್ ಮಿನಿಸ್ಟರ್ ಹೇಳ್ತಿರೋದು youth can do contribute to Viksit Bharat ಅಂತ ಹೇಳಿದ್ರು. ಅದೇ ರೀತಿ ವುಮೆನ್ ಪಾರ್ಟಿಸಿಪೇಟ್ ಮಾಡಬೇಕು, SC STs participate ಮಾಡಬೇಕು, ಟ್ರೈಬಲ್ಸ್ ಪಾರ್ಟಿಸಿಪೇಟ್ ಮಾಡಬೇಕು. ಎಲ್ಲ ವಲಯಗಳು, ಅಗ್ರಿಕಲ್ಚರ್ ಸೆಕ್ಟರ್ ಇರ್ಬೋದು, ಇಂಡಸ್ಟ್ರಿ ಸೆಕ್ಟರ್ ಇರ್ಬೋದು, ಮತ್ತೆ ಸರ್ವಿಸ್ ಸೆಕ್ಟರ್ ಇರ್ಬೋದು, ಎಲ್ಲವೂ ಪಾಲ್ಗೊಳ್ಬೇಕು. ಮತ್ತೆ ಈಗ ಏನಾಗ್ತಾ ಇದೆ ಪ್ರಸ್ತುತ ಭಾರತದಲ್ಲಿ ಅಂತಂದ್ರೆ, ಒಂದು ಕಡೆ ಉದ್ಯಮಿಗಳು ಆರ್ಥಿಕವಾಗಿ ಸದೃಢರಾಗ್ತಾ ಇದ್ದಾರೆ, ಮತ್ತೆ ಪ್ರಾಫಿಟ್ ಅನ್ನು ಜಾಸ್ತಿಗೊಳಿಸ್ತಾ ಇದ್ದಾರೆ. ಪ್ರಾಫಿಟ್ ನ ಯಾವ ರೀತಿ ಜಾಸ್ತಿಗೊಳಿಸ್ತಾ ಇದ್ದಾರೆ ಅಂದ್ರೆ ಎರಡು ರೀಸನ್ಗಳಿಗೋಸ್ಕರ ಪ್ರಾಫಿಟ್ ಜಾಸ್ತಿ ಮಾಡ್ತಾ ಇದ್ದಾರೆ. ಒಂದು, ಲೇಬರ್ನ ಡಿಸ್ಪ್ಲೇಸ್ ಮಾಡಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅನ್ನ ಉಪಯೋಗಿಸ್ತಾ ಇದ್ದಾರೆ. ಸೊ ಅದರಿಂದ ಏನಾಗ್ತದೆ, ಎಂಪ್ಲಾಯ್ಮೆಂಟ್ ಆಪರ್ಚುನಿಟಿ ಭಾರತದಲ್ಲಿ ಕಡಿಮೆ ಆಗಿದೆ, ಎಸ್ಪೆಷಲಿ ಇಂಡಸ್ಟ್ರಿಯಲ್ ಸೆಕ್ಟರ್ ಅಲ್ಲಿ. ಸರ್ವಿಸ್ ಸೆಕ್ಟರ್ ಅಲ್ಲಿ ಜಾಸ್ತಿ ಆಗ್ತಾ ಇದೆ ಅಂತ ಹೇಳ್ತಾರೆ, ಬಟ್ ಸರ್ವಿಸ್ ಸೆಕ್ಟರ್ ಅಲ್ಲಿ ಸ್ಕಿಲ್ ಡೆವಲಪ್ಮೆಂಟ್ ಬೇಕು, ಅದು ಭಾರತದಲ್ಲಿ ಅಷ್ಟಿಲ್ಲ. ಸೊ ಎರಡನೇ ಒಂದು ರೀಸನ್ ಏನಂತಂದ್ರೆ, ಈ ಒಂದು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅನ್ನ, ಟೆಕ್ನಾಲಜಿಯನ್ನ ಬಳಸ್ಕೊಂಡು ಶ್ರೀಮಂತರಾಗ್ತಾ ಇದ್ದಾಗ ಬಡವರು ಬಡವರಾಗೆ ಉಳಿತಾ ಇದ್ದಾರೆ, ಕೆಲಸ ಸಿಗ್ತಾ ಇಲ್ಲ. ಸೊ ಇದು ಎರಡನೇ ಕಾರಣಕ್ಕೋಸ್ಕರ ನಾವು ಈ ಸೋಸಿಯೋ ಎಕನಾಮಿಕ್ ಮತ್ತೆ ಎಜುಕೇಶನಲ್ ಸೆನ್ಸಸ್ ಬೇಕು ಅಂತ. ಮೂರನೇ ಕಾರಣ ಏನು ಅಂತಂದ್ರೆ, ನಾವು 75 years of India's constitution ನ ಸೆಲೆಬ್ರೇಟ್ ಮಾಡ್ತಾ ಇದೀವಿ. ಈ ಒಂದು 26ನೇ ತಾರೀಕು ಜನವರಿ 2025 ಅಲ್ಲಿ 75 ವರ್ಷವನ್ನ ಕಂಪ್ಲೀಟ್ ಮಾಡ್ತೀವಿ. ಸಂವಿಧಾನ ಏನ್ ಹೇಳ್ತದೆ ನೀವು ನೋಡಿರ್ಬೋದು, ಫಂಡಮೆಂಟಲ್ ರೈಟ್ಸ್ ಅಲ್ಲಿ ನೋಡಿರ್ಬೋದು. ಸಂವಿಧಾನ ಏನ್ ಹೇಳ್ತದೆ ಅಂದ್ರೆ, ಎಲ್ಲರನ್ನೂ ಒಳಗೊಂಡಂತ ಆರ್ಥಿಕ ಸಾಮಾಜಿಕ ಅಭಿವೃದ್ಧಿಯನ್ನ ಮಾಡ್ಬೇಕು ಅಂತ. ಈ 75 ವರ್ಷಗಳಲ್ಲಿ ಕೂಡ ನಾವು ಇದನ್ನ ಮಾಡ್ಲಿಲ್ಲ ಅಂತಂದಾಗ ಇನ್ಯಾವಾಗ ಮಾಡ್ತೀವಿ ಅನ್ನೋದು ಪ್ರಶ್ನೆ ಎದುರಾಗ್ತಾ ಇದೆ. ಅದರಿಂದ ಈ ಮೂರು ಅಂಶಗಳನ್ನ ಇಟ್ಟುಕೊಂಡು ಸರ್ಕಾರ ಪಾಸಿಟಿವ್ ಆಗಿ ಪರಿಗಣಿಸಿ ಒಂದು ಜಾತಿ ಸಮೀಕ್ಷೆಯನ್ನ ಮಾಡೋದ್ರಿಂದ, ಈ ಡಾಟಾವನ್ನ ಪಡೆಯೋದ್ರಿಂದ ನಾವು ಸರಿಯಾದ ಪಾಲಿಸಿಗಳನ್ನ ಮಾಡ್ಲಿಕ್ಕೆ ಅನುಕೂಲ ಆಗುತ್ತೆ. ಫಾರ್ ಎಕ್ಸಾಂಪಲ್, ನಾನೊಂದು ರತ್ನಪ್ರಭಾ ಕಮಿಟಿನಲ್ಲಿ ಎಕ್ಸ್ಪರ್ಟ್ ಕಮಿಟಿ ಮೆಂಬರ್ ಆಗಿದ್ದೆ. ಅಲ್ಲಿ ಸುಪ್ರೀಂ ಕೋರ್ಟ್ ಏನ್ ಕೇಳ್ತು ಅಂತಂದ್ರೆ, ಕಾಂಪೆಲ್ಲಿಂಗ್ ರೀಸನ್ಸ್ ನ ಇಟ್ಟುಕೊಂಡು ನೀವು ಡಾಟಾ ಕಲೆಕ್ಟ್ ಮಾಡಿ ನಂತರ ರಿಸರ್ವೇಶನ್ ಕೊಡಬೇಕು ಅಂತ ಹೇಳ್ತದೆ. ಅದೇ ರೀತಿ ಈಗ ಸಬ್ ಕ್ಯಾಸ್ಟ್ ಸೆನ್ಸ್ ಇದನ್ನ ಮೀಸಲಾತಿ ಕೊಡಬೇಕು ಅಂತಂದಾಗ ಕೂಡ ನೀವು ವೆರಿಫೈಯಬಲ್ ಡಾಟಾ ಅಥವಾ ಸೈಂಟಿಫಿಕ್ ಡಾಟಾವನ್ನ ಕಲೆಕ್ಟ್ ಮಾಡಿ ನಂತರ ನೀವು ರಿಸರ್ವೇಶನ್ ಕೊಡಬೇಕು ಅಂತ ಹೇಳ್ತದೆ. ಆ ಒಂದು ಡಾಟಾ ಯಾವ ರೀತಿ ಕಲೆಕ್ಟ್ ಮಾಡಿದ್ವಿ ಅಂತಂದ್ರೆ, ಕಾಂಪೆಲಿಂಗ್ ರೀಸನ್ಸ್ ಅಂದ್ರೆ ತ್ರೀ ರೀಸನ್ಸ್ ಅನ್ನ ಇಟ್ಕೊಂಡು ನೀವು ಡಾಟಾ ಕಲೆಕ್ಟ್ ಮಾಡಬೇಕು ಅಂತ ಹೇಳ್ತದೆ. ಒಂದು, ಈ ಒಂದು SC ST ಸರ್ಕಾರದ ಕೆಲಸಗಳಲ್ಲಿ ಎಷ್ಟು ಪರ್ಸೆಂಟೇಜು ಕೆಲಸವನ್ನ ಪಡ್ಕೊಂಡಿದ್ದಾರೆ. ಫಾರ್ ಎಕ್ಸಾಂಪಲ್, ಆವಾಗ SCಗೆ 15% ಇತ್ತು, STಗೆ 3% ಇತ್ತು. ಬಟ್ ನೀವು ಕೇಡರ್ ವೈಸ್ ನೋಡಿದಾಗ, ABCD cadre ನೋಡಿದಾಗ, ಕೇಡರ್ ಎನಲ್ಲಿ ಅವ್ರ ರೆಪ್ರೆಸೆಂಟೇಷನ್ ಲೀಗಲ್ ಆಗಿ 15% ರಿಸರ್ವೇಶನ್ ಕೊಟ್ಟಿದ್ರು 9.5% ಮಾತ್ರ ರೆಪ್ರೆಸೆಂಟೇಷನ್ ಇದೆ. ಮತ್ತೆ ನೀವು ಬಿ ಕೇಡರ್ಗೆ ಬಂದಾಗ ಅದು ಅರೌಂಡ್ 11% ಇದೆ ಅಥವಾ 11.5% ಇದೆ. ನೀವು ಸಿ ಕೇಡರ್ಗೆ ಬಂದಾಗ ಅರೌಂಡ್ 12% ಅಥವಾ 12.5% ಇದೆ. ಬಟ್ ಡಿ ಕೇಡರ್ಗೆ ಬಂದಾಗ it is 20% ಇದೆ. ಸೊ ಈ ಡಾಟಾ ಮತ್ತೆ ನೆಕ್ಸ್ಟ್ ಏನು ಅಂತಂದ್ರೆ, ಸೋಸಿಯೋ ಎಕನಾಮಿಕ್ ಬ್ಯಾಕ್ವರ್ಡ್ನೆಸ್ ಏನಿದೆ ಅವರಿಗೆ ಅಂತ ಪ್ರೂವ್ ಮಾಡಬೇಕು. ಅವರ ಅಸೆಟ್ ಇರ್ಬೋದು, ಎಜುಕೇಶನ್ ಲೆವೆಲ್ ಇರ್ಬೋದು, ಪಾವರ್ಟಿ ಇರ್ಬೋದು, ಅನ್ಎಂಪ್ಲಾಯ್ಮೆಂಟ್ ಇರ್ಬೋದು, ಹೌಸ್ಲೆಸ್ನೆಸ್ ಇರ್ಬೋದು, ಸ್ಯಾನಿಟೇಷನ್ ಇರ್ಬೋದು, ಎನರ್ಜಿ, ಅಕ್ಸೆಸ್ ಟು ಎನರ್ಜಿ ಇರ್ಬೋದು. ಈ ಎಲ್ಲ ಅಂಶಗಳನ್ನ, ಅಂದ್ರೆ ಹ್ಯೂಮನ್ ಡೆವಲಪ್ಮೆಂಟ್ ಇಂಡೈಸಸ್ನ ಇಟ್ಕೊಂಡು ಅವರ ಸೋಸಿಯೋ ಎಕನಾಮಿಕ್ ಸ್ಟೇಟಸ್ನ ನೀವು ಹೇಳಬೇಕು ಅಂತ ಹೇಳುತ್ತೆ. ಸೊ ಅದನ್ನ ನಾವು ಕಲೆಕ್ಟ್ ಮಾಡಿದಾಗ ಇವತ್ತಿಗೂ ಕೂಡ ಕರ್ನಾಟಕದಲ್ಲಿ SC ST when compare to other community ಇನ್ನೂ ಹಿಂದುಳಿದಿದ್ದಾರೆ ಅಂತ ನಾವು ಪ್ರೂವ್ ಮಾಡಿದ್ವಿ. ನಂತರ ಈ ಒಂದು ರಿಸರ್ವೇಶನ್ ಕೊಡೋದ್ರಿಂದ ಓವರ್ ಆಲ್ ಎಫಿಷಿಯನ್ಸಿ ಆಫ್ ಅಡ್ಮಿನಿಸ್ಟ್ರೇಷನ್ಗೆ ಏನಾದ್ರು ತೊಂದರೆ ಆಗಿದೆ ಅಂತಂದ್ರೆ ಖಂಡಿತ ತೊಂದರೆ ಆಗಿಲ್ಲ. ಯಾಕಂದ್ರೆ ಕರ್ನಾಟಕ ಆರ್ಥಿಕವಾಗಿ ಸದೃಢವಾಗ್ತಾ ಇದೆ. ಅದರಿಂದ ಈ ರಿಸರ್ವೇಶನ್ ಕೊಡೋದ್ರಿಂದ ಏನು ಪ್ರಾಬ್ಲಮ್ ಆಗ್ತಾ ಇಲ್ಲ ಅಂತ. ಅಂದ್ರೆ ಈ ಒಂದು ಜಾತಿ ಗಣತಿಯನ್ನ ಮಾಡಿ ರಿಸರ್ವೇಶನ್ ಕೊಡೋದ್ರಿಂದ ಯಾರಿಗೂ ಏನು ಲಾಸ್ ಆಗೋದಿಲ್ಲ. ಇದು ಒಂದು ಪಾಲಿಸಿಯನ್ನ, ಅಂದ್ರೆ ಇನ್ಕ್ಲೂಸಿವ್ ಡೆವಲಪ್ಮೆಂಟ್ ಅಥವಾ ಸಸ್ಟೈನಬಲ್ ಡೆವಲಪ್ಮೆಂಟ್ ಮಾಡ್ಲಿಕ್ಕೆ ಬಹಳ ಸಹಕಾರಿಯಾಗುತ್ತೆ ಈ ಡಾಟಾ. ಅದರಿಂದ ಕೇಂದ್ರ ಸರ್ಕಾರ ಮತ್ತೆ ರಾಜ್ಯ ಸರ್ಕಾರಗಳು ಮನ್ಸು ಮಾಡಿ ಈ ಒಂದು ಜಾತಿ ಗಣತಿಯನ್ನ ಮಾಡೋದ್ರ ಮೂಲಕ ಒಂದು ಡಾಟಾವನ್ನ ಕ್ರಿಯೇಟ್ ಮಾಡ್ಬೋದು. ಈ ಡಾಟಾ ನೆಕ್ಸ್ಟ್ ಜನರೇಷನ್ ಅಭಿವೃದ್ಧಿಗೆ, ಇಂಟರ್ ಜನರೇಷನಲ್ ಮತ್ತೆ ಇಂಟ್ರಾ ಜನರೇಷನಲ್ ಈಕ್ವಿಟಿಯನ್ನ ಅಚೀವ್ ಮಾಡಲಿಕ್ಕೆ ಈ ಡಾಟಾ ಕೂಡ ಹೆಲ್ಪ್ ಆಗುತ್ತೆ. ಅದರಿಂದ ಇಷ್ಟು ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ.